ಅನ್ಯ ರಾಜ್ಯದವ್ರಿಗೆ ಇದು ಒಂದು ಟೂರಿಸ್ಟ್ ಸ್ಪಾಟ್ ಅಷ್ಟೇ, ಬಟ್ ನಮ್ಮ Kannada ದವ್ರಿಗೆ ಇದು ಒಂದು ಹೆಮ್ಮೆ.
ನಮ್ಮ ಕರ್ನಾಟಕ ನಮ್ಮ ದೇಶ ನಮ್ಮದು ಇಂಥ ಒಂದು ವಿಗ್ರಹ ಇದೆ ಅಂದ್ರೆ ನಾವು ಎಷ್ಟು ಪುಣ್ಯ ಮಾಡಿದ್ವಿ.
ಹೌದು ಹೌದು.
ನಮ್ಮ ನಾವೇ ಬೇರೆ ಕಡೆ ಹೋಗ್ತೀವಿ.
ಎಲ್ಲರಿಗೂ ಶುಭೋದಯ. ಇವತ್ತು ನಾವು ತುಂಬ ದಿನಗಳ ನಂತರ ಟ್ರೆಕ್ಕಿಂಗ್ ಹೋಗ್ಬೇಕು ಅಂದ್ಕೊಂಡಿದ್ವಿ. ಆಲ್ಮೋಸ್ಟ್ ತುಂಬ ವರ್ಷಗಳೇ ಆಗೋಗಿತ್ತು ನಾವು ಟ್ರೆಕ್ಕಿಂಗ್ ಹೋಗಿ. ಸೊ ಇವತ್ತು ನಾವು ಟ್ರೆಕ್ಕಿಂಗ್ ಹೋಗೋಣ ಅಂತ, ನಮ್ಮ ಮಗನ ಜೊತೆ ಹೋಗೋಣ ಅಂತ. ಫಸ್ಟ್ ಟೈಮ್ ಅವನು ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾನೆ. ನಾವು ಇವತ್ತು ಹೋಗ್ತಿರುವಂಥ ಟ್ರೆಕ್ಕಿಂಗು Nandihills, ವಿಶ್ವವಿಖ್ಯಾತ ನಂದಿ ಹಿಲ್ಸ್ಗೆ ತುಂಬ ಜನ ಕಾರಲ್ಲಿ ಬೈಕಲ್ಲಿ ಹೋಗ್ತಾರೆ. ನಾವು ಡಿಫ್ರೆಂಟ್ ಆಗಿರೋಣ ಫಸ್ಟ್ ಟೈಮು ಅಂತ ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀವಿ. ಸೊ ಜೊತೆಗೆ ನಮ್ಮ ಫ್ರೆಂಡ್ಸ್ ಬಂದರು. ಸೊ ಅವ್ರಿಗೋಸ್ಕರ ಇಲ್ಲಿ ಬೂದಗೆರೆ ಕ್ರಾಸಲ್ಲಿ ಕಾಯ್ತಾ ಇದ್ವಿ. ಸೊ ಇಲ್ಲಿಂದ ಡೈರೆಕ್ಟಾಗಿ ದೇವನಹಳ್ಳಿ ಮಾರ್ಗವಾಗಿ ನಂದಿ ಹಿಲ್ಸ್ಗೆ ಹೋಗ್ತೀವಿ. ಸೊ ಆ ಮಾರ್ಗ ಅಲ್ಲಿ ಅಲ್ಲಿನ ರೋಚಕ ಕಥೆಗಳ ಬಗ್ಗೆ ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ಎಲ್ಲರೂ ಹಾಯ್ ಹೇಳ್ಬಿಡಿ ಒಂದ್ಸಲ.
Hi hi hi.
Okay Joshwin, you missed it. ಇವತ್ತು ನನ್ನ ಮಗನ ಜೊತೆ ಮೊದಲನೇ ಟ್ರೆಕ್ಕಿಂಗು. ಹಾಯ್ ಹೇಳು. ಹ್ಞೂ ಓಕೆ, ಅಲ್ಲ ಮಾಮ ಜೊತೆ ಕೂಚೋ. ಆ್ಯಕ್ಚುಲಿ ಐದೂವರೆಗೆ ಅಲ್ಲಿ ಇರಬೇಕು ಅಂದ್ಕೊಂಡ್ವಿ, ಬಟ್ ಇವರು ಏನೇನೋ ತಿನ್ನೋಕ್ಕೆಲ್ಲ ಇಲ್ಲಿ ಸ್ನ್ಯಾಕ್ಸ್ಗಳೆಲ್ಲ ತೊಗೊತಾ ಇದ್ದಾರೆ. ಇಲ್ಲೇ ಆಲ್ಮೋಸ್ಟು ಫೈವ್ ತರ್ಟಿ ಆಯಿತು. ನಾವು ಅಲ್ಲಿ ರೀಚ್ ಆಗೋದು ಸಿಕ್ಸ್ ಓ ಕ್ಲಾಕ್ ಆಗುತ್ತೆ. ಸೊ ನೋಡೋಣ.
ಫೈನಲಿ ನಾವು Nandihills ಸ್ಟೆಪ್ಸು ರೀಚ್ ಆದ್ವಿ. ನೀವು ಗೂಗಲ್ ಮ್ಯಾಪಲ್ಲಿ Nandihills ಸ್ಟೆಪ್ಸ್ ಅಂತ ಹಾಕಬೇಕು ನೀವು ಟ್ರೆಕ್ಕಿಂಗ್ ಹೋಗೋ ಹಾಗಿದ್ರೆ. ಸುಲ್ತಾನ್ ಪೇಟೆ ಲೆಫ್ಟ್ ತಗೋಬೇಕಾಗತ್ತೆ.
ಸೊ ಹೋಗ್ತಾ ಹೋಗ್ತಾ ನಿಮಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಸೊ ಈ ಬೆಟ್ಟದ ಬಗ್ಗೆ ಹೇಳಬೇಕಾದ್ರೆ, ಈ ಬೆಟ್ಟ ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಎಂಬತ್ತ್ಮೂರು ಸಮಥಿಂಗ್ ಇದೆ. ಈ ಬೆಟ್ಟ ಹೇಗೆ ಅಂತ Chikkaballapur ಇಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿಂದ ಸುಮಾರು ಒಂದು ಅರವತ್ತು ಕಿಲೋಮೀಟರ್ ದೂರ ಇದೆ. ಸೊ ಇಲ್ಲಿಂದ ನಾವು ಟ್ರೆಕ್ ಸ್ಟಾರ್ಟ್ ಮಾಡಿದೀವಿ. ಆಲ್ರೆಡಿ ಇವರು ಫೋಟೋಸ್ಗಳೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ನನ್ನ ಮಗ ಮೊದಲನೇ ಟ್ರೆಕ್ಕಿಂಗು, ಅವನ ಜೊತೆ ಹೋಗಿದ್ದೀವಿ. ಮೂರು ಟ್ರೆಕ್ಕಿಂಗ್ ಹೋಗಿದ್ದೀವಿ, ಬಟ್ ಅವನಿಗೆ ಬುದ್ಧಿ ಬಂದ್ಬಿಟ್ಮೇಲೆ ಹೋಗ್ತಾ ಇರುವಂಥ ಮೊದಲನೇ ಟ್ರೆಕ್ಕಿಂಗು.
ಹೋಗು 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 ಬಾ, ನೋ ಪ್ರಾಬ್ಲಮ್.
ಇಲ್ಲಿ ನಿಮಗೆ ಮೊದಲನೇ ಮಂಟಪ ಕಾಣಿಸುತ್ತೆ. ಈ ಮಂಟಪ ಆಗಿನ ಕಾಲದ ಇಲ್ಲಿ ನಂದಿ ಗ್ರಾಮದಲ್ಲಿದ್ದಂಥ ಪಾಳೆಗಾರರು ಮತ್ತು ಇಲ್ಲಿನ ಆ ಜನರು ಕಟ್ಟಿಸಿದಂಥ ಮೊದಲನೇ ಮಂಟಪ ಇದು. ಇದು ಈಗೆಲ್ಲ ಪಾಳು ಬಿದ್ದೋಗಿದೆ.
Oh, what happened ಮಾ?
So many grass.
Yeah.
Come come come.
What whatever experience, tell me.
Your
Hello, ಇವಾಗ ನಾವು ಮೌಂಟೇನ್ ಒಳಗೆ ಇರವಿ. ನಾವು ಕ್ಲೈಂಬ್ ಮಾಡಿದೆ ತುಂಬ ಟೂ ತೌಸಂಡ್ ರೀಚ್ ಆಗತ್ತೆ. ತುಂಬ ಕೋತಿಗಳಿದೆ. ಎಲ್ಲ ಕೋತಿಗಳು ತಗೊಂತೆ ಸ್ನ್ಯಾಕ್ಸ್, ಅದಕ್ಕೆ ತಗೊಂಡ್ಬೇಡ ಅಷ್ಟೇ.
ಈ Nandibetta ದ ಬಗ್ಗೆ ವಿಶೇಷತೆಗಳು ಹೇಳ್ಬೇಕು ಅಂತಂದರೆ, ಇದು ಅನ್ಯ ರಾಜ್ಯದವ್ರಿಗೆ ಇದು ಒಂದು ಟೂರಿಸ್ಟ್ ಸ್ಪಾಟ್ ಅಷ್ಟೇ. ಬಟ್ ನಮ್ಮ Kannada ದವ್ರಿಗೆ ಇದು ಒಂದು ಹೆಮ್ಮೆ. ಏಕೆ ಏಕೆ ನಾನು ಈ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಅನೇಕ ತುಂಬ ಇತಿಹಾಸದ ಪುಟಗಳಲ್ಲಿ ಬೆ ಸೇರಬೇಕಾದಂಥ ಎಷ್ಟೋ ಘಟನೆಗಳು ಇಲ್ಲಿ ನಡೆದಿದೆ. ತುಂಬ ಜನಕ್ಕೆ ಗೊತ್ತಿಲ್ಲ. ಸಪೋಸ್ ನೀವೇನಾದರೂ ಇಲ್ಲಿಗೆ ಬಂದರೆ ಖಂಡಿತವಾಗಿ ಇಲ್ಲಿನ ಇತಿಹಾಸ ಅದ್ರ ಬಗ್ಗೆ ಎಲ್ಲ ನೀವು ಸ್ವಲ್ಪ ಆದರೂ ನೀವು ತಿಳ್ಕೊಳ್ಳೇಬೇಕು. ಈ ನಂದಿಗಿರಿಧಾಮದ ಮೊದಲನೇ ಹೆಸರು ಬಂದ್ಬಿಟ್ಟು ಆನಂದಗಿರಿ ಅಂತ. ಸೊ ಅಂದರೆ ಹ್ಯಾಪಿನೆಸ್, ಹಿಲ್ಸ್ ಆಫ್ ಹ್ಯಾಪಿನೆಸ್. ಇಲ್ಲಿ ಆನಂದಗಿರಿ ಅಂತ ಇದ್ದಾಗ ಆ ಋಷಿ ಮುನಿಗಳು ಸಹ ಇಲ್ಲಿ ತಪಸ್ ಮಾಡಿದ್ರು ಅಂತ ಪ್ರತೀತಿ ಇದೆ. ನಿಮಗೆ ಇಲ್ಲಿ ಎರಡನೇ ದ್ವಾರ ಬಾಗಿಲು ಕಾಣಿಸುತ್ತೆ ನಿಮಗೆ.
ಸೊ ನಿಮಗೆ ಇಲ್ಲೊಂದು ಮಂಟಪ ಕಾಣಿಸುತ್ತೆ. ಈ ಸುತ್ತಮುತ್ತ ತುಂಬ ದೇವಸ್ಥಾನಗಳಿದೆ. ಯೋಗ ಯೋಗ ನಂದೀಶ್ವರ, ಮತ್ತು ದಿಗಂಬರೇಶ್ವರ, ಮತ್ತು ಜೈನ ದೇವಸ್ಥಾನ ಸಹ ಇದೆ, ಭೋಗನಂದೀಶ್ವರ ಇದೆ. ಈ ರೀತಿ ಅನೇಕ ದೇವಸ್ಥಾನಗಳು ಇದ್ರೂ ಸಹ ಈ Nandibetta ದ ಪಕ್ಕದಲ್ಲಿ ನಿಮಗೆ ಸುಲ್ತಾನ್ ಪೇಟೆ ಅಂತ ಒಂದು ಊರು ಕಾಣಿಸುತ್ತೆ. ನೀವು ಕೇಳ್ಬೋದು ಸುಲ್ತಾನ್ ಪೇಟೆ ಏನು ಆ ಥರ ಇದೆ ಹೆಸರು ಅಂತ. ಟಿಪ್ಪು ಸುಲ್ತಾನು ಬೇಸಿಗೆ ರಜೆ ಟೈಮಲ್ಲಿ ಸಹ ಬೇಸಿಗೆ ಸಮಯದಲ್ಲಿ ಅವ್ರು ಬಂದು ಇಲ್ಲಿ ಏನೋ ವಿಶ್ರಾಂತಿ ತಗೊತಾ ಇದ್ದಂಥ ಜಾಗ. ಅವರ ಸೈನಿಕರು ಎಲ್ಲ ಅಲ್ಲಿ ವಾಸ್ತವ್ಯ ಹೂಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಸುಲ್ತಾನ್ ಅವ್ ಸುಲ್ತಾನ್ ಪೇಟೆ, ಸುಲ್ತಾನ್ ಅವರು ಸೈನಿಕರು ಇದ್ದಂಥ ಜಾಗಕ್ಕೆ ಸುಲ್ತಾನ್ ಪೇಟೆ ಅಂತ ಹೆಸರಿಟ್ರು. ಹೀಗೆ ಇನ್ನು ಅನೇಕ ರೋಚತೆ ರೋಚಕ ಕಥೆಗಳು ನಾನು ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಬನ್ನಿ. ಇಲ್ಲಿ ನಿಮಗೆ ಮೂರನೇ ದ್ವಾರ ಬಾಗಿಲು ಕಾಣಿಸುತ್ತೆ. ಸೊ ನೀವು ಈಗಲೇ ನೋಡ್ಬೋದು, ನಾವು ಇನ್ನೂ ಅಡ್ ಅರ್ಧ ಬೆಟ್ಟ ಕೂಡ ಹತ್ತಿಲ್ಲ, ಆಗಲೇ ಫುಲ್ಲು ಮಂಜಾಗಿದೆ. ಈ ಬೆಟ್ಟ Nandibetta ನಮ್ಮ Chikkaballapur ಕೋಲಾರ ಡಿಸ್ಟಿಕ್ಕಿಗೆ ತುಂಬ, Chikkaballapur, ಕೋಲಾರ, ದೊಡ್ಡಬಳ್ಳಾಪುರ ಈ ಕಡೆಗೆಲ್ಲ ಮಳೆಗೆ ತುಂಬ, ಮಳೆ ಬೀಳಲು ತುಂಬ ಸಹಕಾರಿಯಾದಂಥ ಬೆಟ್ಟ. ಈ ಬೆಟ್ಟ ಸುತ್ತಲೂ ಐದು ಬೆಟ್ಟಗಳು ಮತ್ತೆ ಇದೆ. ಆ ಐದು ಬೆಟ್ಟಗಳ ಮಧ್ಯೆ ಇರುವಂಥ ಈ ನಂದಿಗಿರಿಧಾಮ.
Next
ಪಾಪ ಬ್ಯಾಗ್ ಹಾಕೊಂಡು ಓಡಾಡ.
next cake.
వీడు ఎప్పుడు టైర్డ్ అవుతాడో అప్పుడు నాకు హ్యాపీ.
ಸೊ ಇಲ್ಲೊಂದು ಮಂಟಪ ಇದೆ. ಅಂತಂದರೆ ಆಗಿನ ಕಾಲದಲ್ಲಿ ಇವಾಗ ನೋಡ್ತಾ ಇದ್ರಲ್ಲ ರೋಡು, ಆ ರೋಡ್ ಇರಲಿಲ್ಲ. ಆ ಸೈನಿಕರು ಮತ್ತು ಇಲ್ಲಿ ಆಳಿದಂಥ ಆ ಪೇಶ್ವೆಗಳಾಗಿರ್ಬೋದು ಅಥವಾ ಯಾರೇ ಆಗಲಿ ರಾಷ್ಟ್ರಕೂಟರು, ಚೋಳರು, ಅವರು ಈ ನಂದಿಗಿರಿಧಾಮಕ್ಕೆ ಬರಬೇಕಾದ್ರೆ ಆ ಸೈನಿಕರೆಲ್ಲ ಇಲ್ಲಿ ರೆಸ್ಟ್ ತೊಗೊತಾ ಇದ್ದಂಥ ತಂಗುದಾಣಗಳು.
I will go back.
Already ನಾವು ಫುಲ್ಲು ಟಯರ್ಡ್ ಆಗೋಗಿದ್ವಿ, ಆದರೆ ನನ್ನ ಮಗ ಇನ್ನೂ ಟಯರ್ಡ್ ಆಗಿಲ್ಲ, ಹತ್ತುತ್ತಾ ಇದ್ದಾನೆ. ಎಲ್ಲರೂ ಅವನೇ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಿಮಗೆ ವ್ಯೂ ತೋರಿಸ್ತೀನಿ ನೋಡಿ, ಇಲ್ಲಿಂದ ವ್ಯೂ ಚೆನ್ನಾಗಿದೆ. ಸ್ವಲ್ಪ ಫಾಗ್ ಸ್ವಲ್ಪ ಕವರ್ ಆಗಿದೆ. ಆ್ಯಕ್ಚುಲಿ ನಿಮಗೆ ಆ ಕಡೆ ಸ್ಕಂದಗಿರಿ ಎಲ್ಲ ಕಾಣಿಸುತ್ತೆ, ಇವಾಗ ಫಾಗ್ ಇರೋದ್ರಿಂದ ಫುಲ್ ಕವರ್ ಆಗಿದೆ.
It's never tired. We are all
Because of the view.
Josh.
ನಾವೆಲ್ಲ ಟಯರ್ಡ್ ಆಗಿದ್ವಿ. ಮಿಸ್ಟರ್ ಜೋಶ್ವಿನ್ ಅವರು ಟಯರ್ಡ್ ಆಗಿಲ್ಲ. ಜೋಶ್ವಿನ್ ಅವರೇ, ಹೇಗಿದೆ ಎಕ್ಸ್ಪೀರಿಯನ್ಸು?
ಚೆನ್ನಾಗಿದೆ.
ನೀನು ಟಯರ್ಡ್ ಆಗಿಲ್ವಾ?
ಅಲ್ಲ.
ಅಲ್ಲ ಅಲ್ಲ, ಅದು ಇಲ್ಲ.
<laughs> Okay, you tell English now.
ತುಂಬಾ Energy.
You tell English, no issue.
Okay, tell in English only.
ತುಂಬಾ energy ಇದೆ.
How is your experience for trekking?
ಚೆನ್ನಾಗಿದೆ.
Hmm.
ಇವಾಗ ಒಂದು ಸೆವೆನ್ ಫಿಫ್ಟೀನ್ ಆಗಿದೆ ನೋಡಿ. ವ್ಯೂ ಈ ಥರ ಇದೆ. ಫಾಗ್ ಇದು ಆಲ್ಮೋಸ್ಟ್ ನಿಮಗೆ ಒಂದು ಲೆವೆನ್ ಓ ಕ್ಲಾಕ್ವರೆಗೂ ಇದೇ ರೀತಿ ಇರುತ್ತೆ ನಿಮಗೆ ಫಾಗು. ಈ ಬೆಟ್ಟಕ್ಕೆ ಕೆಲವೊಂದು ವಿಶೇಷತೆಗಳಿದೆ. ಏನಂತಂದರೆ, ಸಾವಿರದ ಒಂಬೈನೂರ ಎಂಬತ್ತಾರು ಆ ಸಮಯದಲ್ಲಿ ಅನ್ಕೋತೀನಿ, ಇಲ್ಲಿ ಮೊದಲನೇ ಸಾರ್ಕ್ ಸಮಾವೇಶ ನಡೆಯುತ್ತೆ. ಪಾಕಿಸ್ತಾನ, ಶ್ರೀಲಂಕಾ ಮತ್ತು ಬರ್ಮಾ, ಇಂಡಿಯಾ ಈ ಕಡೆಯಿಂದ ಬಂದಂಥ ಒಂದು ಎಂಟು ದೇಶಗಳು, ಸಾರ್ಕ್ ಸ ಶೃಂಗಸಭೆಗೆ ಸೇರಿದಂಥ ಎಂಟು ದೇಶಗಳು ಇಲ್ಲಿ ಸಭೆ ನಡೆಸ್ತಾರೆ. ಇದೊಂದು ಐತಿಹಾಸಿಕ ಸ್ಥಳ ಆಗಿದೆ. ಮಹಾತ್ಮ ಗಾಂಧೀಜಿಯವರು ಅವರು ಇಲ್ಲಿ ಬಂದು ರೆಸ್ಟ್ ತೊಗೊತಾ ಇದ್ರು. ಇಲ್ಲೇ ಅವರು ಸ್ವಾತಂತ್ರ್ಯ ಹೋರಾಟ ಯಾವ ರೀತಿ ಮಾಡಬೇಕು ಅಂತ ಎಲ್ಲ ಯೋಚನೆಗಳು ಮಾಡ್ತಾ ಇದ್ದಿದ್ದೆಲ್ಲ ಇಲ್ಲೇ. ಮೇಲೆ ಗಾಂಧಿ ಭವನ ಇದೆ, ಸಾಧ್ಯ ಆದರೆ ನಾನು ಅದನ್ನ ತೋರಿಸ್ತೀನಿ. ಮತ್ತು ಇಲ್ಲಿ ಕೆಲವೊಂದು ಇತಿಹಾಸ ಹೇಳುತ್ತೆ, ಇಲ್ಲಿ ಕ್ವೀನ್ ಎಲಿಜಬೆತ್ ಅವರು ಸಹ ಇಲ್ಲಿ ಬಂದಿದ್ದರು ಅಂತ. ನೀವು ಬೆಂಗಳೂರಲ್ಲಿ ನೋಡಿರ್ಬೋದು, ಕಬ್ಬನ್ ಕಬ್ಬನ್ ಪಾರ್ಕು, ಕನ್ನಿಂಗ್ಹ್ಯಾಮು ಮತ್ತು ಸ್ಯಾಂಕಿ, ಇದೆಲ್ಲ ಬ್ರಿಟಿಷ್ ಕಾಲದ ಅಲ್ಲಿನ ಅಧಿಕಾರಿಗಳ ಹೆಸರು. ಆದರೂ ಸಹ ಅವರ ನೇಮ್ಗಳು ತೆಗೀದಿರ ಇನ್ನೂ ಯಾಕೆ ಇಟ್ಟಿದ್ದಾರೆ ಅಂತಂದರೆ ಅದಕ್ಕೊಂದು ಸಹ ಇತಿಹಾಸ ಇದೆ. ಏನಂತಂದರೆ, ಇಲ್ಲಿ ಅವರು ಬ್ರಿಟಿಷರು ಭಾರತಕ್ಕೆ ಬಂದಾಗ ಎಷ್ಟು ಅನಾನುಕೂಲತೆಗಳಾಗಿದೆಯೋ ಬೆಂಗಳೂರಿಗೆ ಅಷ್ಟೇ ಅನುಕೂಲಗಳು ಸಹ ಆಗಿದೆ. ಬೆಂಗಳೂರಲ್ಲಿ ಮೊದಲನೇ ಬೀದಿ ದೀಪ ತಂದಿದ್ದು ಸಹ ಅವರೇ. ಇಡೀ ವರ್ಲ್ಡ್ ಏಷ್ಯಾದಲ್ಲೇ, ಸಾರಿ ಏಷ್ಯಾದಲ್ಲೇ ಮೊದಲನೇ ಬೀದಿ ದೀಪ ಬಂದಿದ್ದು ಸಹ ಬೆಂಗಳೂರಲ್ಲೇ. ಅದಕ್ಕೆ ಕಾರಣ ಆದವರು ಸಹ ಅವರೇ. ಬೆಂಗಳೂರಲ್ಲಿ ಎಷ್ಟೋ ಆಸ್ಪತ್ರೆಗಳಿಗೆ ಕಟ್ಟಿದ್ದು ಸಹ ಅದೇ ಬ್ರಿಟಿಷರೇ. ಅವರು ಮೈಸೂರು ಸಂಸ್ಥಾನ ಮತ್ತು ಬ್ರಿಟಿಷರು ಇವರ ಎರಡರ ಒಂದು ಸಂಗಮದಿಂದ ಆಗಿದ್ದಂಥ ಎಷ್ಟೋ ಕಟ್ಟಡಗಳಿದೆ ಬೆಂಗಳೂರಲ್ಲಿ. ನೀವು ಎಲ್ಲಾದರೂ ನೋಡ್ಬೋದು, ಸ್ಯಾಂಕಿ ರೋಡು, ಕನ್ನಿಂಗ್ಹ್ಯಾಮ್ ರೋಡು, ಇದೆಲ್ಲ ಆಗಿನ ಕಾಲದ ಆ ಕ ಅಧಿಕಾರಿಗಳ, ಬ್ರಿಟಿಷ್ ಅಧಿಕಾರಿಗಳ ಹೆಸರುಗಳು.
No tired now. While doing homework you will get tired,
Tired.
There.
ಇಲ್ಲಿ ಜೋಶ್ವಿನವರು ನಮಗೋಸ್ಕರ ಎಲ್ಲ ಸ್ನ್ಯಾಕ್ಸ್ ಎಲ್ಲ ತಗೊಂಡ್ಬಂದಿದ್ದಾರೆ.
Look.
Nice.
Papa, I could climb by my own because I'm five years.
ಎಂಟು ಗಂಟೆ, ಏನು ಕಾಣಿಸ್ತಲ್ಲ, ಫಾಗ್ ಪೂರ್ತಿ ಆಗೋಗಿದೆ ಇಲ್ಲೆಲ್ಲ.
ఇదంతా బండే నీవురా ఎంత అవుతుంది?
ಹಾಂ, ನೀವು ಕೆಳಗಡೆ ನೀವು ಅಲ್ಲಿ ಒಂದು ಕೋಟೆ ತೋರಿಸ್ದೆ ಅಲ್ಲ, ಆ ಕೋಟೆ ಆದ್ಮೇಲೆ ಈ ಕಡೆ ಇರೋದೆಲ್ಲ ಇಲ್ಲಿ ನೈಸರ್ಗಿಕವಾಗಿ ಬೆಳೆದಂಥ ಮರಗಳಲ್ಲ. ಆಗಿನ ಕಾಲದಲ್ಲಿ ಬ್ರಿಟಿಷ್ ಅಧಿಕಾರಿಗಳಾದಂಥ, ಅವ್ರ ಹೆಸರು ಸರಿಯಾಗಿ ನೆನಪಿಲ್ಲ, ಅವರು ಯುರೋಪು ಮತ್ತು ಬೇರೆ ದೇಶಗಳಿಂದ ಇಲ್ಲಿ ಆ ಮರಗಳನ್ನೆಲ್ಲ ತಗೊಂಬಂದು ಇಲ್ಲಿ ನೆಡ್ತಾರೆ. ನೀವು ಕೆಳಗಡೆ ಆ ಕೋಟೆ ಕೆಳಗಡೆ ಇರುವಂಥ ಅದೆಲ್ಲ ನೈಸರ್ಗಿಕವಾಗಿ ಬೆಳೆದಂಥದ್ದು. ಆದರೆ ಇಲ್ಲಿರೋದೆಲ್ಲ ಅವರು ಅಲ್ಲಿಂದ ತಗೊಂಬಂದು ಉಣಿದಂಥ ಸಸಿಗಳು. ಇದನ್ನ ಈಗ ಕರ್ನಾಟಕ ಲೋಕ ತೋಟಗಾರಿಕೆ ಇಲಾಖೆ ಅವ್ರು ನೋಡ್ಕೊತಾ ಇದ್ದಾರೆ. ನಿಮ್ಗೆ ಇಲ್ಲೊಂದು ಗಣೇಶ ಕಾಣಿಸುತ್ತೆ. ಆ ಕೋಟೆ ಮುಂದೆ ಬಂದ್ಬಿಟ್ಮೇಲೆ ನಿಮ್ಗೊಂದು ಇಲ್ಲಿ ಗಣೇಶ ಒಂದು ಕಾಣಿಸುತ್ತೆ.
Monkey and
so almost ನಾವು ರೀಚ್ ಆಗಿದ್ದೀವಿ.
there otherwise, when it comes to eat, it will think I'll beat them.
ನಿಮಗೆ ಹೀಗೆ ಬಂದರೆ ಇಲ್ಲಿ ಶ್ರೀ ಗವಿ ವೀರಭದ್ರ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ಈಗ ಸದ್ಯಕ್ಕೆ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಬನ್ನಿ ಮುಂದೆ ಹೋಗೋಣ. ಹಾಗೆ
Hello.
ಜೋಶು ಕಾಣಿಸ್ತಾ ಇದೆಯಾ ಏನಾದ್ರು?
ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಚೆನ್ನಾಗಿ ಜಿನಿ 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 ಮಳೆ ತರ ಬೀಳ್ತಾ ಇದೆ. ಆ ಮಂಜು ಸೂಪರ್ ಆಗಿದೆ.
ಇದು ತಗೊಂಡ್ಮೇಲೆ ಸ್ವಲ್ಪ ಬೆಟರ್.
ಇದೇ ನೋಡಿ ಟಿಪ್ಪು ಸುಲ್ತಾನ್ ಅವರ ಸಮ್ಮರ್ ಪ್ಯಾಲೇಸು. ಇವಾಗ ಸದ್ಯಕ್ಕೆ ಇದೆಲ್ಲ ಪಾಳು ಬಿದ್ದೋಗಿದೆ, ಸ್ವಲ್ಪ ಎಲ್ಲ ಕಡೆ ಕ್ಲೋಸ್ ಮಾಡಿದ್ದಾರೆ ಡೋರ್ಸ್ ಎಲ್ಲ.
ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಅಮೃತ್ ಸರೋವರ್ ಅಂತ. ಇರ್ಜು ಇದು ಮೈಸೂರಿನ ದಿವಾನರಾದಂಥ ಸರ್ಜ್ ಮಿರ್ಜಾ ಇಸ್ಮಾಯಿಲ್. ಈಗ ನೀವು ಸಾನಿಯಾ ಮಿರ್ಜಾ ಅಂತ ಹೇಳ್ತೀರಲ್ಲ, ಸಾನಿಯಾ ಮಿರ್ಜಾ ಅವರ ತಾತ ಅವರು ಕಟ್ಟಿಸಿದಂಥ ಕಲ್ಯಾಣಿ ಇದು. ಈ ನಂದಿ ಬೆಟ್ಟದಲ್ಲಿ ಮತ್ತೊಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಐದು ನದಿಗಳು ಹುಟ್ಟುವಂತ ಸ್ಥಳ ಆಗಿದೆ. ಆ ಇದು ನೀವು ಇವಾಗ ನದಿಗಳೆಲ್ಲ ಬತ್ತೋಗಿದೆ, ನೀವು ಕೇಳಿರ್ಬೋದು. ಅರ್ಕಾವತಿ, ಪೆನ್ನ, ಪಾಲರು, ಆ ನದಿಗಳೆಲ್ಲ ಉಗಮ ಆಗುವಂತ ಬೆಟ್ಟ ಇದೆ. ಸೊ ತುಂಬಾ ಜನಕ್ಕೆ ಗೊತ್ತಿಲ್ಲ ಇದು. ಹಾ ನೋಡಿ, ನಿಮಗೆ ಅಲ್ಲೆಲ್ಲ ಕಾಣಿಸ್ತಾ ಇರ್ಬೋದು ಆ ಯೆಲ್ಲೋ ಕಲರ್ದು. ಆ ಅದೆಲ್ಲ ಈ ದೇಶದಲ್ಲ, ಅದೆಲ್ಲ ಯುರೋಪಿಂದ ಬಂದಂಥ ಆಗಿನ ಕಾಲದಲ್ಲಿ ತಂದಂಥ ಆ ಗಿಡಗಳದು. ಆಗ ಬ್ರಿಟಿಷ್ ಅಧಿಕಾರಿಗಳು ತಂದಂಥ ಆ ಗಿಡಗಳು ಇಲ್ಲಿ ತಗೊಂಬಂದು ಹೂಣಿರೋದು. ಇದೆಲ್ಲ ನ್ಯಾಚುರಲ್ ಆಗಿ ಬಂದಿರೋದಲ್ಲ.
ಏ ಇಲ್ಲಿ ವ್ಯೂ ಚೆನ್ನಾಗಿದೆ.
ನಾನು ಲಾಸ್ಟ್ ಟೈಮ್ ಬಂದಾಗ ಹಿಂಗ್ ಅನ್ಸಿರ್ಲಿಲ್ಲ.
ನಾನು ಕೃಷ್ಣ ಬಂದಾಗ ಇದಕ್ಕಿಂತ ಸಕ್ಕತ್ತಾಗಿತ್ತು. ಸಕ್ ಗಿಚ್ಬಿಟ್ವಿ ನಾವು. ವ್ಯೂ ನೋಡ್ಬಿಟ್ಟು ಏನೋ ಹಿಂಗಿದೆ ಅಂತ ನಾವು ಆ ಕಡೆ ಮೈನ್ ರೋಡಿಂದ ಬಂದಿದ್ ಬೇರೆ. ಆ, ನೋಡಿ ನೀವು ನೋಡ್ತಾ ಇದೀರಲ್ಲ, ಆ, ಇದು ಪಾಲಾರ್ ನದಿಯ ಉಗಮ ಸ್ಥಳ
ఇంకా లోతుందా?
ಇದೇನಾ?
ನೀವು ನಂದಿ ಬೆಟ್ಟಕ್ಕೆ ಬಂದರೆ ನಿಮಗೊಂದು ಇಲ್ಲಿ ನಂದಿಯ ವಿಗ್ರಹ ಕಾಣಿಸುತ್ತೆ. ಈ ನಂದಿ ವಿಗ್ರಹಕ್ಕೆ ನೆಲ್ಲಿಕಾಯಿ ಬಸವಣ್ಣ ಅಂತ ಸಹ ಕರೀತಾರೆ. ಈ ದೇವಸ್ಥಾನದ ಹಿಂದೆ ಒಂದು ಆ ಮಹರ್ಷಿಯ ಗವಿ ಸಹ ನೋಡ್ಬೋದು.
ಒಂದು ನಂದಿ ನೋಡೋರು ಹಂದಿಗಿಂತ ಕಡೆ ಅಂತ ಮುಂದಿನ ಮಕ್ಕಳಿಗೆ ಮುಂದಿನ ವಿಷಯ ತಿಳಿಸ್ಬೇಕು. ನಂದಿ ಕೊಂಡ ನಂದ ಕೊಟ್ಟ ಪೈನ ಪುಟ್ಟಿನ ರಾತಿ ಬಸವಣ್ಣ ರಾತಕೋಟಿ ದಾಟಬಾರ. ಬೆಟ್ಟದ ಮೇಲೆ ಹುಟ್ಟಿದ ಬಸವಣ್ಣ ನಂದಿಯಿಂದ ಓಡಿಸ್ಕೊಂಬಂದ್ರು.
ಹಾ.
ಆಗ ಸುಲ್ತಾನ್ ಪೇಟೆ ಅಂತಾರೆ ಹೊಲ ಮಿತ್ರ ನಂದಿನ ಓಡಿಸ್ಕೊಂಬಂದಾಗ ಮತ್ತೆ ಇದು ಬೆಳೆ ಎದ್ದೋಗುತ್ತೆ ಅಂದ್ಬಿಟ್ಟು ರಾತ್ರಿ ಹೊತ್ತು ಓಡಿಸ್ಕೊಂಬಂದಾಗ ಪಂಜು ಹಿಡ್ಕೊಂಬಂದ್ರು. ಆಗ ಗಡರಿ ತಗೊಂಡು ಬೆನ್ನ ಮೇಲೆ ಹೊಡೆದು ಬಿಟ್ರು. ಇದೇ ನಂದಕೊಂಡ ಪೈನ ಪುಟ್ಟಿನ ರಾತಿ ಬಸವಣ್ಣ ರಾತಕೋಟಿ ದಾಟಮಾಡು.
ಹಾ.
ಮೊದಲು ನಾವು ಅರ್ಥ ಮಾಡ್ಕೊಂಡು ಮತ್ತೆ ನಾವು ಮಕ್ಕಳಿಗೆ ಬೇರೆಯವರಿಗೆ ವಿಷಯ ತಿಳಿಸ್ಬೇಕಲ್ವಾ?
ಹ್ಮ್.
ಅದಕ್ಕೆ ಪುರಾತನ ಕಾಲದ ದೇವಸ್ಥಾನ Nandibetta. ಅದಕ್ಕೆ ನಂದಿ ಬೆಟ್ಟದಲ್ಲಿ ಈಶ್ವರ ತಪಸ್ಸು ಮಾಡುವಾಗ ಶಿವನಿಗಿಂತ ಮುಂಚಿತ ಬಂದು ಸೇರಿದ ಪಾರ್ವತಿ, ಪಾರ್ವತಿ ಹೆಸರೇ ಮುಕ್ತಾಂಬಿಕೆ. ಇಲ್ಲಿಗೆ ಬಂದಂತಹ ಭಕ್ತರಿಗೆಲ್ಲ ಮುಕ್ತಿ ಕೊಡುತ್ತ ಪಾರ್ವತಿ ಮುಕ್ತಾಂಬಿಕೆ ಶುಭ ಏಕನಂದೀಶ್ವರ. ನಂದಕೊಂಡ ಪೈನ ಪುಟ್ಟಿನ ರಾತಿ ಬಸವಣ್ಣ Nandibetta. ಹೇಗೆ ದೇವ ನೋಡಿ ಎಷ್ಟು ಬೆಳಗು ಅದು ಹಬ್ಬ ಅಂತ ಕೆಳಗಡೆ ಇನ್ನೊಂದು ಬಸವಣ್ಣ ಡಬಲ್ಗ ಬಾರಿಸ್ಬೇಕು.
ಹಾ ಹಾ.
ಆ ಬಸವಣ್ಣ ಬೆಳಿತೀವಲ್ಲ, ಆಗ ಬೆಂಗಳೂರು ಬಸವಣ್ಣ ಇದ್ದ ನಾಟ್ಯವಾಡಬೇಕು. ಆ ದಿನ ಇಡೀ ಪ್ರಪಂಚ ಬೆಳೆಯುತ್ತ. ಅದಕ್ಕೆ ಮೂಲ ಸ್ಥಾನ ನಾವು ನಂದಿ ಬೆಟ್ಟಕ್ಕೆ ಬಂದು ನಂದಿ ನೋಡಿದಾಗ ನಾವೆಲ್ಲ ಹಂದಿಗಿಂತ ಕಡೆ ಅಂತ. ಅದಕ್ಕೆ ಮೂಲ ಸ್ಥಾನ ನಂದಿ,
ಹ್ಮ್.
ನನ್ನ ಹೆಸರು
ನಂದಿಯಿಂದ Nandibetta ಅಂತ ಹೆಸರು ಬಂದಿದೆ.
ಹ್ಮ್. ಇಲ್ಲಿ ಬರೋರೆಲ್ಲ ಯಾವ್ದು ಇದ್ರ ಬಗ್ಗೆ ಕೇಳೋದೇ ಇಲ್ವಲ್ಲ ಸ್ವಾಮಿಗಳೇ?
ದೇವ್ರ ಕಿವಿನಲ್ಲಿ ಹೇಳಿದ್ರೆ ಗೊತ್ತಾಗ್ತದೆ.
ಅದಕ್ಕೆ ನಮ್ಮ ನಮ್ಮ ಇದು ನಮ್ಮ ಕರ್ನಾಟಕ, ನಮ್ಮ ದೇಶ, ನಮ್ಮ ಇದು ಇಂಥ ಒಂದು ವಿಗ್ರಹ ಇದೆ ಅಂತ ನಾವೆಷ್ಟು ಪುಣ್ಯ ಮಾಡಿದ್ದೀವಿ.
ಹ್ಮ್. ಹೌದು. ಹೌದು.
ನಮ್ಮ ನಾವೇ ಇದಾಗ್ಬಿಟ್ರೆ ಇನ್ನು ನಾವು ಬೇರೆ ಕಡೆ ಹೋಗ್ಬಿಡ್ತೀವಿ, ಅಲ್ಲಿ ಚೆನ್ನಾಗಿದೆ ಅಂತ. ನಮ್ಮ ಕರ್ನಾಟಕ ನಮ್ಮ ಇದು, ನಾವು ಇಲ್ಲಿ ಅನ್ನ ತಿಂತೀವಿ, ಇಲ್ಲೇ ಇದು ಮಾಡ್ತೀವಿ, ಬೇರೆ ಕಡೆ ಹೋಗ್ಬಿಡ್ತೀವಿ. ನಮ್ಮ ದೇವ್ರು ನಮ್ಮ ಎಷ್ಟು ಚೆನ್ನಾಗಿದೆ ಎಂಥ ದೇವಸ್ಥಾನ.
ಹ್ಮ್.
ನಾವು ಕಟ್ಟಡ ನೋಡಿದ್ವಿ, ಹಳೆ ಕಟ್ಟಡ, ಇದು ಹೊಸ ಕಟ್ಟಡ.
ಹೌದು.
ನಾವು ಅರ್ಥ ಮಾಡ್ಕೋಬೇಕು, ನಾವು ಹೇಳ್ಬೇಕು ನಮ್ಮ ದೇಶ ನಮ್ಮ ಕರ್ನಾಟಕದಲ್ಲಿದೆ ಬೇರೆ ದೇವಸ್ಥಾನ. ಬಂದು ನಿಂಗೆ ವಾಟ್ಸಪ್ ಮಾಡಕ್ಕೆ ಹೇಳ್ತೀನಿ.
ನಿನ್ನ ಆಸೆ ಆಕಾಂಕ್ಷೆ ಕಿವಿನಲ್ಲಿ ಹೇಳು, ನಿಂತ್ಕೊಳ್ಳಿ ಅಲ್ಲಿ, ಆ, ಕಿವಿ ಹಿಡ್ಕೊಳ್ಳಿ.
ಇಲ್ಲ ಮನೆಗಿದ್ರೆ ಮನೆ ಹತ್ರ ಬಂದ್ಬಿಟ್ರೆ ಒಂದ್ಸಲ ಹಾಕೊಟ್ಬಿಡ್ತೀನಿ. ಹ್ಮ್ ಅಡ್ಜಸ್ಟ್ ಮಾಡ್ಕೊತೀಯಾ ಇವತ್ತು?
ಈ ದೇವಸ್ಥಾನ ಚೋಳರು ಕಟ್ಟಿಸಿದ ದೇವಸ್ಥಾನ ಅಂತೆ.
ಆ ಬಸವಣ್ಣನ ಕಿವಿಲಿ ನಿಮಗೆ ಏನೇನು ಉದ್ದೇಶಗಳಿದೆಯೋ ಅದು ಹೇಳಿದ ನಂತರ ಅವರೊಂದು ತಾಯತ ಕೊಡ್ತಾರೆ. ಆ ತಾಯತ ತೊಗೊಂಡೋಗಿ ಅದ್ರ ಮುಂದೆ ಇರುವಂಥ ನೆಲ್ಲಿಕಾಯಿ ಮರಕ್ಕೆ ಕಟ್ಟಬೇಕು ಅಂತ ಹೇಳಿದ್ರು.
ಇದು ಆ, ಈ ಸಿಟಿಲಿರೋರಿಗೆಲ್ಲ ಇದು ವೀಕೆಂಡ್ ಸ್ಪಾಟ್ ಆದರೆ ಅವರು ಲವರ್ಸ್ ಜೊತೆ ಅವ್ರ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಬರ್ತಾರೆ. ಬಟ್ ಇದು ನಮ್ಮ ಕರ್ನಾಟಕದ ಹೆಮ್ಮೆ. ಇಲ್ಲಿ ಅದೆಷ್ಟೋ ವಿಚಾರಗಳು ತುಂಬಿದೆ, ಅದು ಯಾರಿಗೂ ಗೊತ್ತಿಲ್ಲ. ಅದನ್ನ ನಮ್ಮ ಕರ್ನಾಟಕದವರೇ ಬೇರೆಯವ್ರಿಗೆ ಹೇಳ್ಬೇಕು ಅಂತ ಆ ಅರ್ಚಕರು ಹೇಳಿದ್ರು. ಆ ಮಾತುಗಳು ತುಂಬ ಸತ್ಯ. ಕೃಷ್ಣ ಲೆಫ್ಟು. ನಮಗೇನೂ ಕಾಣಿಸ್ತಾ ಇಲ್ಲ, ಫುಲ್ಲು ಫಾಗ್ ಇದೆ. ಆ ಇದು ಚೋಳರು ಕಟ್ಟಿಸಿದಂತ ಯೋಗನಂದೀಶ್ವರ ದೇವಸ್ಥಾನ. ಇದು ಸುಮಾರು ಸಾವಿರದ ಸಾವಿರ ವರ್ಷಗಳ ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಇದೆ. ಇದು ಚೋಳರು ಕಟ್ಟಿಸಿದ ನಂತರ ಆ, ಗಂಗರ ರಾಜ್ಯದ ರಾಜಧಾನಿ ಆದಂಥ ಕೋಲಾರ. ಸೊ ಮೊದಲು ಇದು ಕೋಲಾರ ಮತ್ತು Chikkaballapur ಒಂದೇ ಆಗಿತ್ತು. ಆ, ಮತ್ತೆ ಗಂಗರು ಸಹ ಇದನ್ನ ಜೀರ್ಣೋದ್ಧಾರ ಮಾಡ್ತಾರೆ. ಆಮೇಲೆ ವಿಜಯನಗರ ಸಾಮ್ರಾಜ್ಯದವರು ಸಹ ವಿಜಯನಗರ ಸಾಮ್ರಾಜ್ಯದವರು ಸಹ ಇದನ್ನ ಜೀರ್ಣೋದ್ಧಾರ ಮಾಡ್ತಾರೆ. ನಡಿ ನಡಿ, ಹಂಗೆ ನಡಿ, ಹಂಗೆ ನಡಿ.
Oh,
ಪಾಂಡ್.
panda.
ಹ್ಮ್
It's really.
ಆ, ನೋಡಿ, ನಿಮಗೆ ಇಲ್ಲಿ ಕೆಲವೊಂದು ಶಾಸನಗಳು ಕಾಣಿಸ್ತಾ ಇರ್ಬೋದು. ಇದು ಆಗ ಚೋಳರು ಕತ ಈ ದೇವಸ್ಥಾನ ಕಟ್ಟಿಸಿದ ನಂತರ ಅವರು ಕೆತ್ತನೆ ಮಾಡಿದಂಥ ಶಾಸನ ಆಗಿದೆ. ಈಗ ಇದು ಯೋಗಿ ನಂದೀಶ್ವರ ಸ್ವಾಮಿಯ.
ಇವಾಗ ನೀವೇನು ನೋಡ್ತಾ ಇದ್ರಲ್ಲ Nandihills ಪೊಲೀಸ್ ಸ್ಟೇಷನ್ ಅಂತ, ಪೋಲು ಪೋಸ್ಟ್ ಆಫೀಸ್ ಅಂತ, ಇದು ನೀವು ಸ್ಯಾಂಕಿ ಕೇಳಿರ್ಬೋದು. ಸ್ಯಾಂಕಿ ಬೆಂಗಳೂರಲ್ಲಿ ಇದೆಯಲ್ಲ, Sankey tank, Sankey road. So ಅವನ ಆ ಸ್ಯಾಂಕಿ ಕಟ್ಟಿಸಿದಂಥ ರೂಮ್ಸ್ ಆಗಿದೆ. ಅವನು ಇಲ್ಲಿ ವಾಸ್ತವ್ಯ ಹೂಡ್ತಾ ಇದ್ದಂಥ ರೂಮ್ಗಳು.
ಇಲ್ಲಿ ನೋಡು, ಇಲ್ಲಿ ನೋಡೆ, ಇಲ್ಲಿ ನೋಡೆ, ಇಳ್ಕೊ ಇಳ್ಕೊ ಸಾಕು. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡೆ. ಬ್ಯಾಗ್ ನೋಡ್ತಾ ಇರೋದು, ತೆಗಿತಾ ಬ್ಯಾಗ್ ತೆಗಿತಾ ಇರೋದು ಅಲ್ಲಿ ನೋಡಿಲಿ. ಅನು ಇಟ್ಕೋ ಒಂದ್ ನಿಮಿಷ,
ಏನು ಮಾಡಲ್ಲ.
ಇಟ್ಕೋ.
ಇದೇ ಮೈನ್ ಪಾಯಿಂಟು. ಇಲ್ಲಿಂದನೇ ಸನ್ರೈಸ್ನ ನೋಡೋಕ್ಕೆ ಸಾಧ್ಯ. ಇವಾಗ ಸದ್ಯ ಫಾಗ್ ಇರೋದ್ರಿಂದ ಫುಲ್ ಕವರ್ ಆಗಿದೆ. ಇಲ್ಲಿ ಸ್ವಲ್ಪ ಕೋತಿಗಳಿದೆ, ತಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ.
Look there, so many dragonflies.
ಇದು ಚನ್ನಗಿರಿ ಬೆಟ್ಟ. ನಿಮಗೆ ಅಲ್ಲಿ ಕಾಣಿಸ್ತಾ ಇರೋದು ಆ, ಸ್ಕಂದಗಿರಿ ಬೆಟ್ಟ. ಈ ಸುತ್ತಲೂ ನಿಮಗೆ ಐದು ಬೆಟ್ಟಗಳು ಕಾಣಿಸುತ್ತೆ Nandibetta ಸುತ್ತಲೂ.
ನೀವು Nandibetta ಟ್ರೆಕ್ ಮಾಡ್ತೀರಾ ಅನ್ನೋ ಹಾಗಿದ್ರೆ ನಿಮಗೆ ಟೂ ಅವರ್ಸ್ ಪಕ್ಕಾ ಆಗುತ್ತೆ ಮೇಲೆ ಬರೋದಕ್ಕೆ. Nandi ಬೆಟ್ಟದಲ್ಲಿ ಇನ್ನೂ ನೋಡುವಂಥ ತುಂಬ ಪ್ಲೇಸಸ್ ನಾನು ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.